ನೆನಪಿಗಾಗಿ ಶಿಕಾರಿಪುರದ ಹುಲಿ ಅಂತ ಹೋರಿ ತಂದಿದ್ದು.
ಶಿಕಾರಿಪುರದ ಹುಲಿ.
ಇಲ್ಲ ಸರ್, ಹುಡುಗರು ಅವ್ರಿಗೆ ಅವರೇ ಬರ್ತಾರೆ ಸರ್, ನಾವಾಗೆ ಯಾರನ್ನೂ ಕರೆಯಲ್ಲ. ಪ್ರೀತಿ ವಿಶ್ವಾಸದಿಂದ ಅವರೇ ಬರ್ತಾರೆ.
ಅವ್ರಿಗೆ ಅವರೇ ಪ್ರೀತಿ ಅಭಿಮಾನದಿಂದ ಎಲ್ಲರೂ ಖುಷಿಗೋಸ್ಕರ ಹಬ್ಬ ಮಾಡೋದಷ್ಟೇ.
ಪ್ರೀತಿ ವಿಶ್ವಾಸಕ್ಕೋಸ್ಕರ ಹಬ್ಬ ಮಾಡ್ತೀರಾ?
ಪ್ರೀತಿ ವಿಶ್ವಾಸಕ್ಕೋಸ್ಕರ, ಅಭಿಮಾನಕ್ಕೋಸ್ಕರ ಹಬ್ಬ ಮಾಡೋದು, ಬಹುಮಾನಕ್ಕಂತ ಹಬ್ಬ ಮಾಡಲ್ಲ. ಅದೇ
ಹೋರಿ
ಅನಾಹುತ ಯಾರಿಗೂ ಮಾಡಿಲ್ಲ.
ಪಕ್ಷಿ ಒಳಗಡೆ ಸ್ವಲ್ಪ ರಾಂಗು ಸರ್ ನಮ್ಮ ಎತ್ತು, ಒಪ್ಕೊಂತೀವಿ.
ಹಾ, ಅಖಾಡದೊಳಗಡೆ ರಾಂಗು.
ಅಖಾಡದೊಳಗೆ ಕೈ ಬಿಟ್ಟ ಮೇಲೆ
ಅಖಾಡದೊಳಗಡೆ ರಾಂಗು.
ಹಾ, ರಾಂಗು.
ಸ್ವಲ್ಪ ರಾಂಗ್, ಅಲ್ಲಿ ತನಕ ಏನು ಮಾಡಲ್ಲ.
ಸರ್, ನಾನು ಚಿಟ್ಟೆ ಮಲ್ನಾಡ್ ಅಂತ ಹೇಳಿ ಯೂಟ್ಯೂಬ್ ಚಾನಲಿಂದ ಬಂದಿರೋದು.
ನಮಸ್ತೆ.
ನನಗೆ ಹೋರಿ ಬಗ್ಗೆ ಮಾಹಿತಿ ಬೇಕು, ಅದನ್ನ ನೀವು ತಿಳಿಸ್ಕೊಡ್ಬೇಕು.
ಹಾಂ,
ಸರ್, ನಿಮ್ಮ ಊರು?
ನಮ್ಮೂರು ಶಿಕಾರಿಪುರ ಅಂತ.
ಶಿಕಾರಿಪುರ.
ಶಿಕಾರಿಪುರ.
ಹೋರಿ ಹೆಸರು?
ಹೋರಿ ಹೆಸರು ನಾವು ಹಳೆ ಎತ್ತು ಕುಮದ್ವತಿ ಹುಲಿ ಅಂತ ಹೋರಿ ಸಾಕಿದ್ವಿ.
ಹಾ,
ಅದರ ಸವಿನೆನಪಿಗಾಗಿ ಶಿಕಾರಿಪುರದ ಹುಲಿ ಅಂತ ಹೋರಿ ತಂದಿದ್ದು.
ಶಿಕಾರಿಪುರದ ಹುಲಿ ಹೋರಿ ಹೆಸರು.
ಹಾ, ಹೋರಿ ಹೆಸರು
ಎಷ್ಟು ವರ್ಷ ಆಯಿತು ನೀವು ಇದನ್ನ ಸಾಕ್ತಾ?
ಸರ್. ನಾವು ಈ ಹೋರಿ ತಂದು ಸುಮಾರು 4 ವರ್ಷ ಆಯ್ತು.
4 ವರ್ಷ ಆಯ್ತು. ನೀವು ಫಸ್ಟಿಗೆ ತಂದಾಗ ಎಷ್ಟಲ್ಲಿತ್ತು?
ಸರ್. ನಾವು ಫಸ್ಟಿಗೆ ತಂದಾಗ ಹೋರಿ 4 ಕಲ್ಲಲ್ಲಿತ್ತು, ಇವಾಗ ಬಾಯ್ಗುಡಿದೆ ಸರ್.
ಹಾ, ಬಾಯ್ಗುಡಿದ್ಯಾ?
ಹಾಂ
ಇವಾಗ ಹೋರಿನ ನೀವು ಹಬ್ಬಕ್ಕೆ ಬಿಡೋಕ್ಕೂ ಮುಂಚೆ ಯಾವ ರೀತಿ ಟ್ರೈನ್ ಅಪ್ ಮಾಡ್ತೀರಾ?
ಸರ್, ಟ್ರೈನ್ ಅಪ್ ಅಂದ್ರೆ ಡೈಲಿ ಬೆಳಗ್ಗೆ ನಮ್ಮ ಹುಡುಗರು ಹಿಡ್ಕೊಂಡು ರನ್ನಿಂಗ್ ಪ್ರಾಕ್ಟೀಸು ಮಾಡಿಸ್ತಾರೆ, ಸ್ವಿಮ್ಮಿಂಗ್ ಮಾಡಿಸ್ತಾರೆ.
ಸ್ವಿಮ್ಮಿಂಗ್ ಡೈಲಿ ಮಾಡಿಸ್ತೀರಾ?
ಹಾಂ ಮಾಡ್ತಾರೆ.
ಅಂದ್ರೆ ಈಗ ಸ್ವಿಮ್ಮಿಂಗು ಈಗ ರನ್ನಿಂಗು ಮಾಡಿಸ್ತಾರಲ್ಲ, ಅದು ನೀವು ಹೋರಿ ಹಬ್ಬದ ಟೈಮಲ್ಲಿ ಮಾಡಿಸ್ತಾರಾ ಇಲ್ಲ ಮುಂಚೆನೆ ಮಾಡಿಸ್ತಾರಾ?
ಹಾಂ
ಮುಂಚೆ
ಸರ್, ಹೋರಿ ಹಬ್ಬ ಸುಮಾರು 1-2 ತಿಂಗಳು ಐತಿ ಅನ್ನೋದಕ್ಕೆ ಡೈಲಿ ಪ್ರಾಕ್ಟೀಸ್ ಮಾಡ್ಸಕ್
ಮುಂಚೆ ಅಂದ್ರೆ ಈಗ ಹೋರಿ
ಡೈಲಿ ಪ್ರಾಕ್ಟೀಸ್.
ಸ್ಟಾರ್ಟ್ ಮಾಡ್ತಾರೆ.
ಹಬ್ಬ ಇರೋ ಟೈಮಲ್ಲಿ ಗೊತ್ತಾಗುತ್ತೆ, 2 ತಿಂಗಳ ಮುಂಚೆ
ಹಾಂ, ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಗೊತ್ತಾಗುತ್ತೆ, ಆ ಟೈಮಲ್ಲಿ ಮಾಡಿಸ್ತಾರೆ ನಿಮ್ಮ ಹತ್ರ.
ಹಾಂ,
ಈಗ ಡೈಲಿ ಇದಕ್ಕೆ ಫುಡ್ಡು?
ಫುಡ್ಡು ಹುಳ್ಳಿ ಇಡ್ತೀವಿ ಸರ್.
ಹಾಂ,
ಸಿರಿಧಾನ್ಯಗಳು ಏನೇನು ಸಿಗುತ್ತೋ ಅವೆಲ್ಲ ಇಡ್ತೀವಿ.
ಹುಳ್ಳಿ ಅಂದ್ರೆ?
ಎಲ್ಲ ಥರ ಫುಡ್ಡು ಇಡ್ತೀವಿ.
ಹುಳ್ಳಿ ಕಾಳು ಅಂತ ಬರುತ್ತೆ ಸರ್ ಅದು.
ಹಾಂ, ಈಗ ಬೇರೆ ಹಸುಗಳಿಗೆ ಕೊಡೋ ಥರ ಹಿಂಡಿ ಅದೆಲ್ಲ ಕೊಡಲ್ಲ.
ಇಲ್ಲ ಇಲ್ಲ
ಅದೆಲ್ಲ ಇಲ್ಲ, ಆಕಳಿ ಕೊಡೋ ಥರ ಏನಿಲ್ಲ.
ಹಾಲು
ಹುರುಳಿ ಕೊಡೋದಲ್ಲ.
ಹುಡುಗಿರೆ
ಮೊಟ್ಟೆ ಏನಾದರೂ ಕೊಡ್ತೀರಾ?
ಹಾಂ ಸರ್, ಹಾಲು ಮೊಟ್ಟೆ ಕೊಡ್ತೀವಿ
ಹಾಲು ಮೊಟ್ಟೆ.
ಹಾಲು ಮೊಟ್ಟೆ ಡೈಲಿ ಕೊಡ್ತೀರಾ?
ಹಾಂ,
ಡೈಲಿ.
ಯಾವ ಈ ಫ್ರೂಟ್ಸ್ನ ನೀವು ಹೋರಿ ಹಬ್ಬ ಇರೋ ಟೈಮಲ್ಲಿ ಮಾತ್ರ ಕೊಡೋದಾ ಇಲ್ಲ ಬೇರೆ ಟೈಮಲ್ಲೂ ಕೊಡ್ತೀರಾ?
ಹಾಂ, ಹೋರಿ ಹಬ್ಬ ಇರೋ ಟೈಮ್
ಹೋರಿ ಹಬ್ಬ ಸ್ಟಾರ್ಟ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು 2-3 ತಿಂಗಳು ಇದೆ ಅಂತ ಗೊತ್ತಾದ್ಮೇಲೆ ಕಂಟಿನ್ಯೂ ಆಗಿ ಡೈಲಿ ರೆಗ್ಯುಲರ್ ಕೊಡಕ್ಕೆ ಸ್ಟಾರ್ಟ್.
ಹೋರಿ ಹಬ್ಬ ಎಷ್ಟು ಹೋರಿ ಹಬ್ಬ ಮಾಡಿದ್ಯಾ ಹೋರಿ ನಿಮ್ಮದು?
ಸರ್, ಸುಮಾರು ಇದು ನಮ್ಮ ಕೈಗೆ ಬಂದು 4 ವರ್ಷ ಆಯಿತು.
4 ವರ್ಷ ಆಯ್ತು.
ಒಂದು 15ರಿಂದ 20 ಹಬ್ಬ ಮಾಡಿದ್ವಿ
ಜಾಸ್ತಿ ಮಾಡಿಲ್ಲ.
15ರಿಂದ 20 ಹಬ್ಬ ಮಾಡಿದ್ಯಾ ಹೋರಿ? ಈಗ ಲಾಸ್ಟ್ ಟೈಮ್ ಎಲ್ಲಿ ಹಬ್ಬ ಮಾಡಿತ್ತು ಹೋರಿ?
ಸರ್. ಇದು ಮಾವಲಿ ರೀಸೆಂಟಾಗೆ ಒಂದು ವೀಕ್ ಆಯ್ತು, ಮಾವಲಿ ಅನ್ನೋ ಊರಲ್ಲಿ ಹಬ್ಬ.
ಹಬ್ಬ ಮಾಡಿ ಅಲ್ಲಿ ಹೆಂಗೆ ಚೆನ್ನಾಗಿ ಮಾಡ್ತಾ ಹಬ್ಬನ?
ಹಾಂ ಸರ್, ಚೆನ್ನಾಗಿ ಮಾಡುತ್ತವೆ ಆ್ಯಕ್ಷನು.
ಒಳ್ಳೆ ರೀತಿಯಲ್ಲಿ ಹಬ್ಬ ಮಾಡ್ಕೊಟ್ಟಿದೆ ಹೋರಿ.
ಹಾಂ, ಆ್ಯಕ್ಷನು ಮೈ ಹತ್ರ ಯಾರನ್ನೂ ಬಿಡ್ಕನಲ್ಲ, ಕೊಂಬಲ್ಲು ಹೊಡಿತೈತಿ.
ಈಗ ಬಿಡ್ತಾನಲ್ಲ ಆ ಕಡೆದ ಒಳಗಡೆ, ಆ ಕಡೆದ ಒಳಗಡೆ.
ಹಾಂ, ಅಖಾಡದ ಒಳಗಡೆ ಕೊಂಬಲ್ಲು ಅಂತೈತೆ.
ಹಾ,
ಹಿಂದ್ಗಡೆಯಿಂದ ಯಾರು ಬರ್ತಾರೆ ಅಂದ್ರೆ ಅವ್ರಿಗೆ ಕಾಲಲ್ಲೂ ತಗೊಳ್ಳಿ.
ಹೊರಗಡೆ ಜನರ ಜೊತೆ ಹೆಂಗ್ ಸಲಿಗೆಯಿಂದ ಇರುತ್ತಾ ಹೋರಿ?
ಹೊರಗಡೆ ಈಗ ನಾರ್ಮಲ್ ಆಗಿದ್ದಾಗ ಸಣ್ಣ ಮಕ್ಳುಗಳ ಕೈಯಲ್ಲಿ, ಈಗ ನೀವೇ ನೋಡಿರ್ಬೋದು, ಇಲ್ಲಿ ಫಂಕ್ಷನ್ ಆಯ್ತು, ಅಲ್ಲಿ ಲೇಡೀಸ್ ಕೈಯಲ್ಲೆಲ್ಲ ಇಡಿಸ್ತೀವಿ.
ಹಾ ಹಾ, ಹೌದು. ಹಾ, ಏನು ಮಾಡಲ್ಲ, ಏನು ತೊಂದರೆ ಕೊಡಲ್ಲ.
ಹಂಗೆ
ಅನಾಹುತ ಏನಾದ್ರು ಮಾಡಿದ್ಯಾ ನಿಮ್ಮ ಹೋರಿ?
ಅನಾಹುತ ಯಾರಿಗೂ ಮಾಡಿಲ್ಲ.
ಪಕ್ಷಿ ಒಳಗಡೆ ಸ್ವಲ್ಪ ರಾಂಗು ಸರ್ ನಮ್ಮ ಎತ್ತು, ಒಪ್ಕೊಂತೀವಿ.
ಹಾ, ಆ ಕಡೆದ ಒಳಗಡೆ ರಾಂಗು.
ಅಖಾಡದೊಳಗೆ ಕೈ ಬಿಟ್ಟ ಮೇಲೆ
ಅಖಾಡದೊಳಗಡೆ ರಾಂಗ್.
ಹಾಂ, ರಾಂಗು.
ಸ್ವಲ್ಪ ರಾಂಗ್. ಅಲ್ಲಿ ತನಕ ಏನು ಮಾಡಲ್ಲ. ಹಿಡ್ಕೊಂಡಲ್ಲ ಯಾರು ಹಿಡ್ಕೊಂಡ್ರು ಏನು ಮಾಡಲ್ಲ.
ಏನು ಮಾಡಲ್ಲ, ಏನು ಮಾಡಲ್ಲ.
ನಾವು ಹಿಡ್ಕೊಟ್ವಿ ಅಂದ್ರೆ ಯಾರಿಗೂ ಏನು ಮಾಡಲ್ಲ.
ಹಾಂ,
ಅಖಾಡದಲ್ಲಿ ಹಗ್ಗ ತೆಗ್ದ್ಮೇಲೆ ರಾಂಗ್ ಆಗುತ್ತೆ ಅಷ್ಟೇ.
ಈಗ ನೀವು ಮನೆಯಲ್ಲೇ ಕಟ್ಕೊಂತೀರಾ ಹೋರಿ? ಕೊಟ್ಟಿಗೆಲ್ಲೇ ಕಟ್ಟೋದು?
ಹಾಂ, ಮನೇಲೆ
ಹೌದು,
ಕೊಟ್ಟಿಗೆಲಿ ಈಗ ನಿಮ್ಮ ಮನೆಯವ್ರ ಜೊತೆ, ಫ್ಯಾಮಿಲಿ ಅವ್ರ ಜೊತೆ ಹೆಂಗಿದೆ ಹೋರಿ?
ಫ್ಯಾಮಿಲಿ ಎಲ್ಲರೂ ಬರ್ತಾರೆ ಸರ್, ಏನು ಮಾಡಲ್ಲ,
ಫ್ಯಾಮಿಲಿ ಜೊತೆ ತುಂಬಾ ಕ್ಲೋಸ್ ಇದೆ ಸರ್, ಒಳ್ಳೆ ಅಟ್ಯಾಚ್ಮೆಂಟ್ ಇದೆ.
ಹಾಂ, ಫ್ಯಾಮಿಲಿ ಅವ್ರ ಜೊತೆ ಎಲ್ಲರ ಜೊತೆ ಕ್ಲೋಸ್ ಇದೆ, ಯಾರಿಗೂ ಏನು ತೊಂದರೆ ಮಾಡಲ್ಲ ಹೋರಿ.
ಯಾರು ತೊಂದರೆ ಮಾಡಲ್ಲ.
ಈಗ ನೀವು ಹೋರಿನ ಅಖಾಡಕ್ಕೆ ಬಿಡುವಾಗ ಮುಂಚೆ ಈಗ ಹೆಂಗೆ ಒಂದಿನ ಮುಂಚೆ ಹೋಗಿರ್ತೀರೋ ಅಲ್ಲಿ, ಇಲ್ಲ ಬೆಳಗ್ಗೆ ಹೋಗ್ತೀರೋ?
ಹಾ, ಒಂದೊಂದು ದೂರ ದೂರುಗಳಿಗೆ ಆದ್ರೆ ನೈಟೇ ಇಲ್ಲಿಂದ ಬಿಟ್ಬಿಡ್ತೀವಿ ಸರ್.
ಹಾಂ,
ಇಲ್ಲೇ ನಮ್ ಲೋಕಲ್ ಹತ್ರ ಒಂದ್ 20 ಕಿಲೋಮೀಟರ್ ಸರೌಂಡಿಂಗ್ ಆದ್ರೆ ಬೆಳಗ್ಗೆ ಒಂದ್ 3 ಗಂಟೆ ಅನ್ನೋತ್ತಿಗೆ ಹೋಗಿ
ಹೋರಿ ಬಿಡುವಾಗ ನೀವೇ ಬಿಡ್ತೀರೋ ಇಲ್ಲ ನಿಮ್ಮ ಹುಡುಗರು ಬಿಡ್ತಾರೋ?
ಎಲ್ರು ಸರ್, ನಮ್ಮ
ಎಲ್ಲರೂ
ನಿಮ್ಮ ಹುಡುಗರು.
ಹುಡುಗರು ಯಾರ್ಯಾರು ಇದ್ದಾರೋ ಯಾರಾದ್ರೂ ಬಿಡ್ತಾರೆ.
ಹಾಂ, ಈಗ ಹೋರಿನ ಬಿಡೋಕ್ ನೀವು ಹಬ್ಬಕ್ಕೆ ಹೋಗ್ಬೇಕು ಅಂದ್ರೆ ಹುಡುಗರು ಬರ್ತಾರೆ, ನೀವಾಗೆ ಕರ್ಕೊ ಹೋಗ್ಬೇಕು, ಬರ್ತಾರೋ ಹುಡುಗರು?
ಇಲ್ಲ ಸರ್, ಹುಡುಗರು ಅವ್ರಿಗೆ ಅವರೇ ಬರ್ತಾರೆ ಸರ್, ನಾವಾಗೆ ಯಾರನ್ನೂ ಕರೆಯಲ್ಲ. ಪ್ರೀತಿ ವಿಶ್ವಾಸದಿಂದ ಅವರೇ ಬರ್ತಾರೆ,
ಅವ್ರಿಗೆ ಅವರೇ ಪ್ರೀತಿ ಅಭಿಮಾನದಿಂದ ಎಲ್ಲರೂ ಬರ್ತಾರೆ.
ಎಲ್ಲ ಪ್ರೀತಿ ವಿಶ್ವಾಸದಿಂದ ಬರ್ತಾರೆ.
ಅವರೇ ಬರ್ತಾರೆ
ಎಲ್ಲರೂ ಬರ್ತಾರೆ, ಯಾರಿಗೂ ಕರೆಯಲ್ಲ.
ಎಷ್ಟು ಖರ್ಚು ಬೀಳುತ್ತೆ ಸರ್ ಸುಮಾರು ಒಂದು ಹಬ್ಬಕ್ಕೆ ನೀವು ಹೋರಿ ಬಿಟ್ರಿ ಅಂದ್ರೆ ಎಷ್ಟು ಖರ್ಚು ಬರುತ್ತೆ?
ಸರ್. ಇವಾಗಿನ ಹಬ್ಬ ಅಂದ್ರೆ ಸ್ವಲ್ಪ ಸುಮಾರು ಜಾಸ್ತಿನೇ ಖರ್ಚಾಗುತ್ತೆ.
ಖರ್ಚು ಬರುತ್ತೆ.
ನಂಬರ್ಗಳಿಗೆಲ್ಲ, ನಂಬರಿಗೆ ಒಂದೊಂದ್ ಊರಲ್ಲಿ 2000 ಅಂದ್ರೆ ಒಂದೊಂದ್ ಊರಲ್ಲಿ 4000 5000 ಹಿಂಗೆಲ್ಲ ಇಡ್ತಿದ್ದಾರೆ.
4,000.
ಅದು ಬಿಟ್ರೆ ಆಟೋ ಬಾಡಿಗೆ ಅಷ್ಟೇ.
ನೀವು ಏತಕ್ಕೋಸ್ಕರ ಮಾಡೋದು ಸರ್ ನೀವು?
ನಾವು ಖುಷಿಗೋಸ್ಕರ ಹಬ್ಬ ಮಾಡ್ತೀವಿ.
ಹಾಂ
ಬಹುಮಾನ ಅವ್ರು ಕೊಟ್ಟರು ಅವ್ರಿಗೆ ಕೊಡ್ತೀವಿ.
ಹಾಂ
ನಾವು ಏನಪ್ಪ ನಮ್ಮ ಅಭಿಮಾನಿಗಳಿಗೆ, ಹುಡುಗರು ಬರ್ತಾರಲ್ಲ ಎಲ್ಲರಿಗೂ ಖುಷಿಗೋಸ್ಕರ ಹಬ್ಬ ಮಾಡೋದಷ್ಟೇ.
ಹಾಂ ಹಾಂ, ಪ್ರೀತಿ ವಿಶ್ವಾಸಕ್ಕೋಸ್ಕರ ಹಬ್ಬ ಮಾಡ್ತೀರಾ.
ಪ್ರೀತಿ ವಿಶ್ವಾಸಕ್ಕೋಸ್ಕರ, ಅಭಿಮಾನಿಗೋಸ್ಕರ ಹಬ್ಬ ಮಾಡೋದು.
ವಿಶ್ವಾಸಕ್ಕೋಸ್ಕರ ಹಬ್ಬ.
ಬಹುಮಾನಕ್ಕಂತ ಹಬ್ಬ ಮಾಡಲ್ಲ. ಬಟ್ ಅದೇ.
ಈಗ ಹೋರಿ ಹಬ್ಬ ಮಾಡುವಾಗ ಹೋರಿ ಹಬ್ಬದಲ್ಲಿ ಅಖಾಡದಲ್ಲಿ ಹೋರಿ ಬಿಡ್ತೀರಾ. ಈಗ ಹೋರಿ ನಿಂತ ಹಬ್ಬ ಮಾಡುತ್ತೆ ಹೌದಾ?
ಹೌದು,
ಈಗ ಅಖಾಡ ದಾಟಿದ್ಮೇಲೆ ಹೋರಿ ಪಾಸ್ ಆದ್ಮೇಲೆ ಯಾರು ಹಿಡ್ಕೊಳ್ಳೋದು, ತಡೆದು ನಿಲ್ಸ್ಕೊಳಕ್ ನೀವೇ ಹೋಗ್ಬೇಕು?
ನಮ್ಮ ಹುಡುಗ ಒಬ್ಬ ಇದ್ದಾನೆ ಸರ್,
ನಾವೇ
ಹಾ
ನಾಗರಾಜ್ ಅಂತ ಮಾಲೀಕ.
ಮಾಲೀಕ ಹಿಡ್ಕೊಂತೀವಿ.
ಹಾ
ಅವನು ಸಾಕೊಂಡು ರೂಢಿ ಮಾಡ್ಕೊಂಡಾನೆ.
ಹಾ,
ಸೊ ಅವ್ನ್ ನಾಗರಾಜನ್ನ ನಾವು ಹೋರಿ ಹಿಡಿತಾನೆ.
ಅವ್ನು ಹೋದ್ರೆ ಮಾತ್ರ ನಿಲ್ಲೋದು ಹೋರಿ,
ಹಾಂ,
ಅವನು ಹೋದ್ರೆ ಮಾತ್ರ ನಿಲ್ಲೋದು,
ಯಾರು ಹೋದ್ರೆ ನಿಲ್ಲಲ್ಲ, ನಿಲ್ಸಕ್
ನಿಲ್ಲಲ್ಲ.
ಯಾರಿಗೂ ಮಾತು ಕೇಳಲ್ಲ.
ಆಗಲ್ಲ ಯಾರ ಹತ್ರನೂ.
ಹಾಂ, ಯಾರು ನಿಲ್ಲಲ್ಲ.
Okay sir.